ಮಮಕಾರದಿ ಕಂಡೆ ತಾಯ ಮಮತೆಯ, ಆ ಮಮತೆಗೆ ಓ ಸೋತು ಹೋದೆನ. ಆ ತಾಯ ಮಮತೆಯಿಂದ ಬೆಳೆದು ಬಂದೆನ, ಆ ತಾಯ ಮಡಿಲಿನಲ್ಲಿ ಸುಖವ ಕಂಡೆನ. ತಿಳಿಯೋ ಮನುಜ ತಾಯ ಮಮತೆಯ, ಮಮಕಾರದಿ ಕಂಡೆ ತಾಯ ಮಮತೆಯ, ಆ ಮಮತೆಗೆ ಓ ಸೋತು ಹೋದೆನ. ನಿನ್ನೀ ನೆನಪು ಮನದಲ್ಲಿ ಸಾಗಿ, ಆ ನನ್ನೀ ಮನವು ಸುಖದಲ್ಲಿ ತೇಲಿ, ಆ ಆನಂದದಿಂದ ಮನ ತೂಗಿತು, ನನ್ನೀತ ನೋವು ನಿನ್ನ ಮಡಿಲ ಸೇರಿತು. ನಿನ್ನಿಂದ ನನಗೆ ನಲಿವು ದಿನವೆಲ್ಲ ಇರಲು ಒಲವು, ಮರೆತೇ ನಾನು ನನ್ನ ನೋವ. ಮಮಕಾರದಿ ಕಂಡೆ ತಾಯ ಮಮತೆಯ, ಆ ಮಮತೆಗೆ ಓ ಸೋತು ಹೋದೆನ. ಆ ತಾಯ ಮಮತೆಯಿಂದ ಬೆಳೆದು ಬಂದೆನ, ಆ ತಾಯ ಮಡಿಲಿನಲ್ಲಿ ಸುಖವ ಕಂಡೆನ. ತಿಳಿಯೋ ಮನುಜ ತಾಯ ಮಮತೆಯ, ಇರಲು ನೀನು ನನ್ನಯ ಜೊತೆಗೆ, ಆ ಬಿಡೆನು ನಿನ್ನ ನಾರೆಗಳಿಗೆ, ಆ ಪ್ರತಿದಿನ ನೀನು ಇದ್ದಾಗಲೇ ದಿನವೆಲ್ಲ ಕ್ಷಣದಂತೆ ಕಳೆವುದಾಗಲೇ. ಈ ನಿನ್ನ ಪ್ರೀತಿ ನಂಗೆ ಬದುಕಲ್ಲಿ ಇರಲಿ ಹಿಂಗೆ, ಕಳೆವೇ ನಾನು ಸುಖದಿ ಬದುಕ. ಮಮಕಾರದಿ ಕಂಡೆ ತಾಯ ಮಮತೆಯ, ಆ ಮಮತೆಗೆ ಓ ಸೋತು ಹೋದೆನ. ಆ ತಾಯ ಮಮತೆಯಿಂದ ಬೆಳೆದು ಬಂದೆನ, ಆ ತಾಯ ಮಡಿಲಿನಲ್ಲಿ ಸುಖವ ಕಂಡೆನ. ತಿಳಿಯೋ ಮನುಜ ತಾಯ ಮಮತೆಯ, ಮಮಕಾರದಿ ಕಂಡೆ ತಾಯ ಮಮತೆಯ, ಆ ಮಮತೆಗೆ ಓ ಸೋತು ಹೋದೆನ.